ಪರವ, ಒಂದಿಟ್ಟು ಚಾ ಹಾಕೊಂಬಂದ್ ಕೊಡ್ತೀಯನವ? ಹ್ಞೂ ರೀ ಅತ್ತೀರ, ಹಾಕೊಂಬಂದ್ ಕೊಡ್ತೀನಿ. ಚಾ ಅಷ್ಟ ಸಾಕನ್ರಿ, ತಿನ್ನಕ್ ಹಾಕೊಂಬರ್ಲಿ ನಿಮ್ಗೆ? ಏ, ತಿನ್ನಕ್ ಏನ್ ಬೇಡವಾ, ಒಂದಿಟ್ಟು ಚಾ ತಗೊಂಬಂದ್ ಕೊಟ್ಬಿಡ, ನಾ ಆಮೇಲೆ ತಿಂತೇನೆ. ಆತು. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಎಲ್ಲಿದ್ದರೇನು ನೀ, ಹೇಗಿದ್ದರೇನು ನೀ ರಾಘವೇಂದ್ರ. ಪಾರಕ್ಕ, ಏ ಬಾರ ಶಂಕರವ್ವ, ಬಾ ಒಳಗ್ ಬಾ. ಏನ್ ಬೇ ಆರಾಮ್ ಕೂತ್ಕೊಂಡು ದೇವ್ರ ನಾಮ ಹಾಡಕತ್ ಬಿಟ್ಟಿದಿ? ಇವ ಇನ್ನೇನ್ ಮಾಡ್ಲಿ ಬಿಡವಾ, ಕುಂತ ಬ್ಯಾಸರಾಗಿತ್ತ. ಪಾರವ ಚಾ ಹಾಕೊಂಬರಕ್ ಒಳಗ್ ಹೋದ್ಲ, ಮತ್ತೆ ಯಾರು ಇರ್ಲಿಲ್ಲ, ಒಬ್ಬೇಕೆ ಇದ್ದೆ. ಹಂಗ ರಾಘವೇಂದ್ರನ ಹಾಡು ಹೇಳ್ಕೊಂತ ಕೂತ್ಕೊಂಡೆ. ಬಾರ ಕುತ್ಕೋ ಬಾರ ಈ ಕಡೆಗೆ. ರಾಘವೇಂದ್ರ ಸ್ವಾಮಿ ಅಂದ್ರೆ ಭಾಳ ಇಷ್ಟ ಬೇ ಅಮ್ಮ ನಿನಗ? ಹಂಗೇನಿಲ್ವಾ, ಯಾವಾಗರ ಪುರ್ಸತ್ತಾಗಿದ್ದಾಗ ಜ್ಞಾನ ಮಾಡೋದು, ಹಾಡು ಹೇಳೋದು, ಭಜನಿ ಮಾಡೋದು ಮಾಡ್ತಿರ್ತೀನಿ ನಾನು ಒಬ್ಬಾಕೆ ದೇವ್ರ ಮುಂದೆ ಕುತ್ಕೊಂಡು ಅಷ್ಟೇ. ಮತ್ತೇನು ಅಲ್ಲೇ ಹೋಗ್ಬೇಕು, ಅಲ್ಲೇ ಹೋಗಿ ಕೈ ಮುಗಿಬೇಕಂತ ಏನು ಅದನ್ನ ಪಾಲ್ಸಿಲ್ಲ ನೋಡ್ವಾ. ನನಗೆ ಎಲ್ಲಿ ಭಕ್ತಿಯಿಂದ ಕೈ ಮುಗಿಬೇಕು ಅಲ್ಲೇ ಕುತ್ಕೊಂಡು ಭಕ್ತಿಯಿಂದ ಕೈ ಮುಗಿದು ಮುಗಿಸ್ಬಿಡ್ತೇನೆ. ಭಕ್ತ ಪ್ರಹ್ಲಾದ ಪಿಕ್ಚರ್ ಒಳಗ ರಾಜ್ಕುಮಾರನ ಮಗ ಆಗ್ಯಾನಲ್ಲ, ದೇವರು ಗೋಡೆಯಲ್ಲಿ ಇರುವನು, ಇಲ್ಲಿ ಇರುವನು, ಕಂಬದಲ್ಲಿ ಇರುವನು, ಇಲ್ಲಿ ಇರುವನು, ಎಲ್ಲೆಲ್ಲಿ ಇರುವನು ಭಗವಂತ ಅಂತ ಹೇಳಿಲ್ಲ. ಹಂಗ ಬಿಡು, ನೀ ಎಲ್ಲಿ ಕೂತ್ಕೊಂಡು ಕೈ ಮುಗಿದ್ರು ದೇವ್ರಿಗೆ ಮುಟ್ತೈತಿ ಅಮ್ಮ, ಯಾಕೆ ತಲೆ ಕೆಡಿಸ್ಕೊಂತಿ? ಏನ್ಲೇ ನಾನು ಆಡ್ಕೊಳಕತ್ತೀನಿ, ನಾ ಇಲ್ಲೇ ಕುತ್ಕೊಂಡು ಭಕ್ತಿಯಿಂದ ಕೈ ಮುಗಿತೇನೆ ಅಂತ ಹೇಳಿದಕ್ಕ? ಏ ಹಂಗೇನಿಲ್ಬೇ ಅಮ್ಮ, ನೀನು ಹೇಳಿದಲ್ಲ ಅದಕ್ಕೆ ಹಂಗ ನಕಲಿ ಮಾಡಿದೆ. ಏನು ಮತ್ತ ನಿನಗೂ ಹೋಗಾಕ ಪುರ್ಸತ್ತಿ ಇರಲ್ಲ, ನೀನು ಅಲ್ಲೇ ಸಾಲಿಗೆ ಹೋಗಿ ಬಂದು ಅಲ್ಲಿಂದ ಸಾಕಾಗಿ ಇಲ್ಲಿ ಬರ್ತಿದಿ, ನಿನಗೆ ಮತ್ತೆ ಯಾವಾಗ ಹೋಗಾಕ ಪುರ್ಸತ್ತಿ ಇರ್ತೈತಿ? ಅದಕ್ಕೆ ನಾನು ಹಂಗ ನಕಲಿ ಮಾಡಿ ಬಿಡ. ನೀನೇನ್ ಬೇ ಹಂಗ ಸೀರಿಯಸ್ ಆಗ ತಿಳ್ಕೊಂಡ್ಬಿಡ್ತೀವಿ. ಹಾ, ನನಗೂ ನೀ ಮಾತಾಡೋದು ಗೊತ್ತಾಕತಿ, ಆದ್ರೂ ಹೋಗ್ಲಿ ಬಿಡ ಅಂತ ಬಿಡ್ತೇನೆ. ಏನ್ ಮಾಡಾಕತ್ತಾಳ ಬೇ? ಯವ್ವ ಶಂಕರವ್ವ, ನಿನ್ಗೇನು ವಯಸ್ಸಾಗ್ಯವನ? ಈಗರೆ ಹೇಳಿ ನೀ ಚಾ ಹಾಕೊಂಬರಕ್ ಹೋಗ್ಯಾಳ, ನಾ ಒಬ್ಬಾಕೆ ಹಾಡು ಹೇಳ್ಕೊಂತ ಕೂತೇನೆ ಅಂತೇಳಿ ಮತ್ತು ಅದನ್ನೇ ಕೇಳ್ತಿಲ್ಲ ಯವ್ವ. ಅಯ್ಯ, ನೀನ್ ಕುಟ ಮಾತಾಡ್ಕೊಂತ ನೀ ಹೇಳಿದ್ದ ಮರ್ತೇನ್ ಬಿಡ್ಬೇ ಅಮ್ಮ. ಇಷ್ಟು ಲಘು ಮರವಿನ ಕಾಯಿಲೆ ಬರಬಾರ್ದವ, ಇನ್ನು ಸಣ್ಣಕ್ಕಿದಿ ನಿಂದು, ಇನ್ನು ಮಕ್ಳ ಮರಿ ಆಗಕ್ಕಿದಿ. ಎಷ್ಟು ಲಘು ಮರವಿನ ಕಾಯಿಲೆ ಬಂತಂದ್ರ ಮುಂದೆ ಹೆಂಗ ನಿನ್ನ ಮಕ್ಳ ಮರಿ ಹೆಂಗ್ ಸಾಕೋತಿ ನೀನು? ನಿನಗ ಮರವಿದ್ರ ಅವಕ್ಕೂ ಅರಳು ಮರಳು ಆಗ್ಬಿಡ್ತೈತಿ. ಒಂದಿಟ್ಟು ಹುಷಾರಾಗಿರುವ ಯವ್ವ. ಈ ಮುದುಕಿ ನಾ ಒಂದು ಹೇಳಿದ್ರೆ ತಾನು ಒಂದು ಮಾತಾಡ್ತೈತಿ, ನಾ ಅದಕ್ಕೊಂದು ಸರಿ ಅಂತ ಹೇಳಿದ್ರೆ ತಪ್ಪತೈತಿ. ಈ ಪಾರಕ್ ಹೆಂಗಿರ್ತಾಳನ ಈಕೆ ಕುಟಾಗ. ಶಂಕರವ್ವ, ಏನೋ ಒಬ್ಬಾಕೆ ಮಾತಾಡಕತ್ತಿಲ್ಲ, ಏನ್ ಮಾತಾಡಕತ್ತಿದಿ? <laughs> ಏನಿಲ್ ಬೇ, ಇನ್ನು ಪಾರಕ್ಕ ಬರ್ಲೇ ಇಲ್ಲಲ್ಲ, ನಿಮ್ಗೆ ಚಾ ತಗೊಂಡು ಚಾ ಮಾಡಿ ಹಾಕೊಂಬರಾಕತ್ತಾಳ, ಏನ್ ಮಾಡಿಟ್ಟಿದ್ ಸೋಸ್ಕೊಂಬರಾಕತ್ತಾಳ ಅಂತ ಒಬ್ಬೇಕೆ ಯೋಚನೆ ಮಾಡಾಕತ್ತಿದ್ದೆ. ನೀನ್ ಇದ್ಕೊಂಡಿರೋದ್ ನೋಡಿದ್ರೆ ಯೋಚನೆ ಮಾಡೋ ತರ ನಿಂತ್ಕೊಂಡಿರ್ಲಿಲ್ಲ, ಏನೋ ಒಬ್ಬಾಕೆ ಗೊಣ ಗೊಣ ಅನ್ನಂಗಿತ್ತ. ನಾ ಮನಸ್ಸಿನಾಗ ಮಾತಾಡಿದ್ರು ಈಕೆ ಗೊತ್ತಾಕತ್ತಲ್ಪ, ಏನಕ್ಕೆ ಮನಸ್ಸಿನಾಗ ಮಾತಾಡ್ಕೊಂಡಿದ್ದ ಈಕೆ ಗೊತ್ತಾಕತಿ ಅಂತೇಳಿ ಯೋಚನೆ ಮಾಡಾಕತ್ತೀನಿ ಶಂಕರವ್ವ. ನನ್ನ ಮನಸ್ಸಿನಾಗ ಏನ್ ಅನ್ಕೊಂಡ್ರು ನೀನ್ ಗೊತ್ತಾಕತಿ ಹೆಂಗದು? ಹಂಗ ಗೊತ್ತಾಕತಿ, ಅದನ್ನೆಲ್ಲ ನಿನ್ಗೆ ಹೇಳಕ್ಕಾಗಲ್ಲ. ಮನಸ್ನ್ಯಾಗ ಬೈಕೊಳೋದು ಮಾಡ್ಕೊಳೋದು ಮಾಡ್ಗಿಡಿ ಮತ್ ನೀನು. ಯವ್ವ, ಬಲು ಚಾಲಾಕಿ ಮುದುಕಿಕ್ಕಿ. ಏನು ಬಲು ಚಾಲಕಿ ಮುದುಕಿ ಅಂತ ಯೋಚನೆ ಮಾಡತ್ತೀನ? ಅದಿಂಗ್ ಬೇ, ನಾ ಮಾತಾಡಿದ್ದನ್ನ ಕರೆಕ್ಟಾಗಿ ಇಂತ ಮಾತಾಡೇನ ಅಂತ ಹೇಳ್ತೀನಿ ನೀನು. ಹಂಗ ಅದನ್ನೆಲ್ಲ ಹೇಳಕ್ಕಾಗಲ್ಲ, ಮತ್ತೆ ಆಗಲಿಂದ ನಿನ್ಗೆ ಹೇಳಕತ್ತೀನಿ ನಾನು. ಮನಸ್ಸಿನಾಗ ಮಾತಾಡ್ಕೊಬೇಡ, ನನಗೆ ಗೊತ್ತಾಕತಿ ಅಂತ ಹೇಳಿ. ಇಲ್ಲ ನಂಗೆ ಗೊತ್ತಾತಲ್ಲ, ನಾ ಏನು ಮಾತಾಡಿದ್ರೆ ನಿಂಗೆ ಗೊತ್ತಾಕತ್ತೆ ಅಂತೇಳಿ. ನೀನೇನು ಮನಸ್ಸಿನಾಗ ಮಾತಾಡಂಗಿಲ್ಲ, ಮಾತಾಡದಿದ್ರೆ ನಿನ್ನ ಎದುರಿಗೆ ಹೋದ್ರಾಗೆ ನಾ ಮಾತಾಡ್ತೀನಿ. ಗೊತ್ತಾತ ಹೇಳಿ ನನಗೆ. ಶಂಕರವ್ವ, ಯಾವಾಗ ಬಂದಿ? ಈಗ ಬಂದಾನೆ ಪರಕ್ಕ, ನಿಮ್ಮ ಅತ್ತಿ ಕೂಟಾಗ ಮಾತಾಡ್ಕೊಂತ ನಿಂತಿದ್ದೆ. ಹೌದನ? ಕುತ್ಕೋ, ತಗೋರಿ ಚಾನ. ಏನು ಶಂಕರವ್ವ, ಅಪರೂಪಕ್ಕೆ ನಮ್ಮ ಮನೆ ಕಡೆ ಬಂದ್ಬಿಟ್ಟಿ. ನಿಮ್ಮ ಮನ್ಯಾಗ ಹಾಲು ಅದಾವನ ಒಂದ್ ಅರ್ಧ ಲೀಟರ್ ಅಂತ ಕೇಳಾಕ್ ಬಂದೆ ಪರಕ್ಕ. ಹಂಗ ಅಮ್ಮನ ಕುಟಾಗ ಮಾತಾಡ್ಕೊಂತ ನಿಂತ್ಕೊಂಡೆ. ಇಷ್ಟೊತ್ನಾಗ ಆದ್ರೆ ಹಾಲು ಸಿಗೋದಿಲ್ಲ, ಬೆಳಗ್ಗೆನೆ ಡೈರಿಗೆ ಹಾಕಿ ಬಂದಿರ್ತೇವೆ. ಬೇಕಾದ್ರೆ ಒಂದಿಷ್ಟು ಚಾಕ ಬೇಕಂದ್ರೆ ತಗೊಂಡು ಹೋಗ, ಸಂಜೆನ್ಯಾಗ ಬೇಕಾದ್ರೆ ಸಿಗ್ತಾವ ಒಂದ್ ಅರ್ಧ ಲೀಟರ್ ಹಾಲು. ನಮ್ಗ ಈಗ ಬೇಕಾಗಿತ್ತ, ಬೀಗ್ರ ಬರಾತಾರ ಪರಕ್ಕ. ಮತ್ತ ಒಂದ್ ದಿವಸ ಇದ್ವಾ ಹಾಲು ಹಂಗಾರ ನಿಮ್ಮ ಮನ್ಯಾಗ ಇರ್ತಾವಂತ ಕೇಳಾಕ್ ಬಂದೆ. ಈಗ ಡೈರಿನೂ ಎಲ್ಲ ಕದ ಹಾಕಿರ್ತಾವ, ಅದಕ್ಕೆ ನಿಮ್ಮ ಮನ್ಯಾಗ ಹಾಲು ಅದಾವನಂತ ಕೇಳಾಕ್ ಬಂದೆ. ನಿಮ್ಮ ಮನ್ಯಾಗೂ ಇಲ್ಲ ನಾನು. ಶಂಕ್ರೇವ, ಪಾಕೆಟ್ ಹಾಲು ಸಿಗ್ತಾವಲ್ಲ ಅಂಗಡ್ಯಾಗ, ತರ್ಬೇಕಿಲ್ಲ? ಸಿಗ್ತಾವ ಅನ್ಬಿ? ಸಿಗ್ತಾವಲ್ಲ. ನಾವು ಸಾಲ್ಯಾಗ ಮತ್ತೆ ಸರ್ಗೆ ಚಾ ಮಾಡ್ಕೊಡ್ಬೇಕಂದ್ರೆ ಒಂದ್ ಎರಡು ಪ್ಯಾಕೆಟ್ ಹಾಲು ತಗೊಂಬಂದು ಕಾಯಿಸಿ ಚಾ ಮಾಡ್ಕೊಡ್ತೀವ. ಮತ್ತೆ ನಾವೆಲ್ಲ ಡೈರಿಯಾಗ ಹುಡ್ಕೊಂತ ಹೋಗೋಣ ಡೈರಿನ. ಹಂಗಾಗಿ ಒಂದ್ ಎರಡು ಪ್ಯಾಕೆಟ್ ಸರ ತಗೊಂಬಂದ್ಬಿಡ್ತಾರ ಬರುವಾಗ, ಅವನ ಕಾಯಿಸಿ ಚಾ ಮಾಡ್ಕೊಟ್ಬಿಡ್ತೀವಿ. ಚಾ ಚಲೋ ಆಕತ್ತಿನ, ಹಾಲು ಚಲೋ ಇರ್ತಾವ. ಹಾ, ಚಲೋ ಇರ್ತಾವ, ಓಕೆನ. ಹಂಗ ಮಾಡ್ತೇನೆ ಇರುವ ಹಂಗಾರ. ನಾನು ಒಂದು ಪ್ಯಾಕೆಟ್ ಹಾಲು ತಗೊಂಡು ಹೋಗ್ಬಿಡ್ತೇನೆ. ಮತ್ತೇನು ಈಗ ಸಿಗೋದಿಲ್ಲ ಏನಿಲ್ಲ. ಮತ್ತು ಅವ್ರು ಬಂದವ್ರಿಗೇನು ಚಾ ಮಾಡ್ದಂಗೆ ಇರೋಕ್ಕಾಗೋದಿಲ್ಲ. ಅದನ್ನ ತೊಗೊಂಡು ಹೋಗಿ ಒಂದ್ಸರಿಗೆ ಕಾಯಿಸಿ ಚಾ ಮಾಡಿ ನೋಡ್ತೀನಿ, ಚಲೋ ಅನ್ಸಿದ್ರೆ ಮತ್ತೆ ಹೊಳ್ಳ ಅಲ್ಲೇ ತರ್ತೇನೆ. ನಮ್ಮ ಆಕಳ ಗಬ್ಬಿದ್ದಾಗ ಮತ್ತು ಹಿಂಡದ್ ಬಿಟ್ಟಿರ್ತೈತಿ. ಮತ್ತು ಒಂದೆರಡು ತಿಂಗಳು ನಾವು ಪ್ಯಾಕೆಟ್ ಹಾಲು ತೊಗೊಂಬಂದ ಚಾ ಮಾಡ್ತೇವ. ಮತ್ತು ಇನ್ನೇನು ಮಾಡೋದು? ಪ್ಯಾಕೆಟ್ ಹಾಲು ಬಳಸ್ತೀರಾ ಪರಕ್ಕ ನೀವು? ಹ್ಞೂನ್ವಾ, ಮತ್ತೆ ನಮ್ಗೆ ಎಳ್ಳೆ ಸೀರೆ ಡೈರಿಗೆ ಹೋಗಿ ತರಕಾಗಬೇಕಲ್ಲ. ನಮ್ಮ ಮನ್ಯಾನ ಗಂಡಸರು ಬೇಕಂದ್ರೆ ತೊಗೊಂಬಂದ್ರು, ಬೇಡ ಅಂದ್ರಿಲ್ಲ. ಹಾಗಾಗಿ ಅತ್ತಿಯರ್ಗರ ಹೇಳಿರ್ತಾನೆ, ಇಲ್ಲ ನಾನು ಹೋಗ್ಯಾರ ತೊಗೊಂಬಂದಿರ್ತೇನೆ. ತೊಗೊಂಬಂದು ಮತ್ತು ನಾವು ಚಾಪ ಮಾಡ್ತೇವ, ಮತ್ತು ಅನ್ನಕ್ಕೆಲ್ಲ ಹಾಕೊಂಡು ಉಣ್ತೇವಿ. ಚಲೋ ಇರ್ತಾವ ಹಾಲು. ಒಮ್ಮೆ ಕಮ್ಮಿ ಬಿದ್ದಾಗ ಇನ್ ಮ್ಯಾಗಿಂದ ಪ್ಯಾಕೆಟ್ ಹಾಲು ತೊಗೊಂಬಂದು ಬಳಸ್ತೀನಿ ಹೇಳ. ಚಲೋ ಇರ್ತಾವಂತ ನೀ ಹೇಳಿದ್ಮೇಲೆ ಅವು ಚಲೋನೇ ಇರ್ತಾವ. ಆಗಲಿಕ್ಕ ಶಂಕರವ್ವ, ನನ್ನ ಪ್ರೇಮಿ ಸಂಘಕ್ಕೆ ಹೋಗೋಣ ಬಾ ಅಂತ ಕರೆದ್ಲ. ಹಂಗಾರ ಸಂಘ ಸರ್ ಯಾ ಮೇಡಮ್ ಯಾರು ಬಂದಾರ ಅಲ್ಲಿ ಮಂಗಳೂರ್ ಮನೆ ಹತ್ರ? ಏನನ್ನ ಪರಕ, ಅದ್ನೇನು ನೋಡ್ಲಿಲ್ಲ ನಾನು. ನನ್ಗೆ ಹಾಲು ಬೇಕಾಗಿದ್ವಲ್ಲ, ನಾನು ಏನು ಆ ಕಡೆ ನೋಡ್ಲಿಲ್ಲ. ಹಂಗಾರ ದಡ ದಡ ಬಂದು ನಿಮ್ಮ ಮನ್ಯಾಗ ಕೇಳಿ ಹೋದ್ರಾತಂತೇಳಿ ಬಂದೆ ನಾನು. ಏನು ನೋಡಿಲ್ ಬಿಡ ನಾನು. ಹಂಗೇನಾರು ಇದ್ದಿದ್ರ ಮಂಗ್ಳಿ ಹೇಳ್ತಿದ್ಲ ನನಗೆ. ಏನು ನೋಡಿಲ್ಲ, ಈಗ ಹೋದ್ರ ಗೊತ್ತಾಕತ್ ನೋಡ್. ಏ ಪಾರಕ್ಕ, ಪಾರಕ್ಕ, ಓ ಪ್ರೇಮಿ, ಬಾರ್ಲಿ. ವಾ, ಒಳಗೆಲ್ಲ ಬರೋದಿಲ್ಲ, ನೀನ ಬಾ ಹೊರಗ. ಮತ್ತ ಸಂಘಕ್ ಬರ್ತೀನಿ ಇಲ್ಲ? ಹ್ಞೂ ಲೇ, ಬರ್ತೇನಿ. ಆಗಲಿಕ್ಕ ಕರ್ದೋಗಿನೇವ, ಬಾ ಸಜ್ಜಾಗಿ ಅಂತೇಳಿ. ಹ್ಞೂ ಒಂದ್ ಇಷ್ಟೊತ್ತಾದ್ರೂ ಬಂದಿಲ್ಲ ಲೇವ, ಮತ್ ಕರ್ಯಾಕತ್ತೆ ನಿನ್ಗ, ಬಾ ಲಗುನ.
ಹೌದನ ಶಂಕ್ರವ್ವ? ಆಕಿ ಆಗಲಿಂದ ಕರೆಯಕತ್ತಾಳ, ಬಂದಿರ್ಬೇಕ. ಪಾರಕ್ಕ, ಈಗ ಹೋಗ್ತೇವಲ್ಲ, ನೋಡನ್ ಬಾ. ಅತ್ತೇರ, ನಿಮ್ಗೇನಾರು ತಿನ್ನಾಕ ಹಾಕೊಡ್ಲೇನ?
ನಾ ಏನು ಬೇಡವಾ, ನಾನು ಬೇಕಂದ್ರೆ ಹಾಕೊಂಡ್ ತಿಂತೇನಿ, ನೀ ಹೋಗ್ ಬಾರ್. ನಾನು ಒಳಗೆ ಒಂದಿಟ್ಟು ಮಕ್ಕೋತೇನಿ, ಯಾಕೋ ನನಗೆ ಸೊಂಟ ನೋವು ಆಗತೈತಿ. ಒಂದಿಟ್ಟು ಮಕ್ಕೊಂಡಿದ್ದು ಆಮ್ಯಾಗ ನಂಗೆ ಬೇಕಂದ್ರೆ ಹಾಕೋತಿತ್ತೇನ.
ಸರಿ ತಗೋರಿ, ನೀವು ಮಕ್ಕೋ ಹೋಗ್ರಿ.
ಪಾರವ, ರುದ್ರಪ್ಪ ಒಳಗಾದನ, ಅವಂಗೂ ಹೇಳಿ ಹೋಗುವ ಮತ್ತ. ಅವ ಮತ್ತೆ ಹೊಳ ಬಳಿ ಬಂದು ಕೇಳ್ತಾನ.
ಹಾ ಹಾ, ಹೇಳಿ ಹೋಗ್ತೇನೆ ತಗೋರಿ. ಇಲ್ಲೇ ನಿಂತ್ಕೊಂಡ್ಬಿಟ್ಟಿ?
ಹ್ಞೂ ನಾ ಪಾರಕ್ಕ, ಎಷ್ಟೊತ್ತಾತ್ವಾ ನೀನ್ ಕರ್ಯಾಕತ್ತು? ಬಾ ಹೋಗೋಣ.
ಬಾ, ನಮ್ಮ ಮನ್ಯಾಗ ಹಂಗ ಮಾತಾಡ್ಕೊಂತ ಕುತ್ಕೊಂಡ್ರ ಅದಕ್ಕೆ ಲೇಟ್ ಆತ್ ಬಿಡ್ಲೇವ. ನಡ್ರಿ ಈಗ.
ಶಂಕ್ರಮ್ಮನ ಇಲ್ಲೇ ಅದಾಳ.
ಶಂಕ್ರಮ್ಗೆ ಏನೋ ಗೊತ್ತಿಲ್ಲ ಅಂತಲ್ಲ ಇವ ಸಂಘದ ವಿಚಾರ, ಮತ್ತೆ ಅವ್ರ ಮನೆ ಹತ್ರನ. ಮತ್ ನಿನಗೆ ಯಾರು ಫೋನ್ ಮಾಡಿ ಹೇಳಿದ್ರ?
ಪಾರಕ್ಕ, ಮಂಗಳವನ ಫೋನ್ ಹಚ್ಚಿದ್ಲ, ಬಾ ಸರ್ ಬರಾಕತ್ತಾರ, ಪಾರಕ್ಕನ ಕರ್ಕೊಂಡ್ ಬಾ, ಮಗಳ ಚೆನ್ನಕ್ಕನ ಕರ್ಕೊಂಡ್ ಬಾ ಅಂತೇಳಿ. ಚೆನ್ನಕ್ಕಗೆ ಹೇಳೇನಿ, ಚೆನ್ನಕ್ಕ ಆಮೇಲೆ ಬರ್ತಾಳಂತ. ಮತ್ತ ನಾನು ಹೋಗಿದ್ದೆ, ನೀ ಬರ್ತಾನೆ ಇರ್ಲೇವ, ಹೋಗುವ ಕರಿ ಅಂತ ಹೇಳಿದಲ್ಲ, ಅದಕ್ಕ ನಾನು ನಿನ್ ಕರ್ದೆ. ಬಾ ಹೋಗೋಣ.
ರೇವಾ, ನಮ್ ಕುಟ ಬರ್ತೀನ, ಅಂಗಡಿಗೆ ಹೋಗಿ ಬರ್ತೀಯ? ನಿಮ್ ಕುಟಾಗ ಬರ್ತೇನೆ ನಡಿವಾ, ಆಮೇಲೆ ತರ್ತೇನೆ ನಾ ಹೋಗಿ ಹಾಲಿನ ಪ್ಯಾಕೆಟ್. ಪ್ರೇಮ, ನಾಗವನು ಕರ್ದು ಹೋಗೋಣ.
ಏ ಪರಕ್ಕ, ಈಕಿ ಹುಚ್ಚನಾಗ್ಯ ಸಂಘಕ್ಕೆ ಸೇರ್ಕೊಂತಾಳಂತೀಯ?
ಅವ್ವ, ನೀನು ಅಪ್ಪಿ ತಪ್ಪಿ ಆಕಿ ಹುಚ್ಚನಾಗಿ ಅಂದ್ಗಿಂದಿ ನೀನ. ನಿನ್ನ ಹಿಟ್ಟಿನ ಚೀಲ ಹರ್ದಂಗ ಹರಿತಾಳಕ್ಕಿ. ಆಕಿ ನೆಟ್ಟಗದಾಳ, ಮಾತಾಡೋದು ಹಂಗೆ ಮಾತಾಡ್ತಾಳ ದಡ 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 ಅಂತೇಳಿ. ಅದಕ್ಕೆ ನಮ್ಗೆ ಹುಚ್ಚರಂಗ್ ಮಾತಾಡ್ತಾಳ ಅನ್ನಂಗ ಆಕತಿ. ಆಕೆಲ್ಲ ನೆಟ್ಟಗದಾಳ ಇವ.
ಕರದ್ ನೋಡ್ವಾ, ಬಂದ್ರ ಕರ್ಕೊಂಡು ಹೋಗೋಣ.
ನಾಗವ್ವ, ಲೇ ನಾಗವ್ವ! ಇವ ಯಾರ ಕರಿಯಾಕತ್ತಾರಲ್ಲ ಇವ ನನ್ನ? ಯಾರ? ಏ ನಾಗವ್ವ! ಆ ಪರಕ್ಕ, ಯಾಕ? ಆ ಸಂಘಕ್ಕೆ ಹೊಂಟೇವಿ, ಬರ್ತೀಯನ್ಲೇ? ಸಂಘಕ್ಕ ಬಂದೆ ಬಂದೆ ಇರು. ಸಂಘ ಯಾವಾಗಿಂದ ಶುರುವಾಗಿತ್ತಿ ಪರಕ್ಕ? ಇವ ಇವತ್ತ ಶುರು ಮಾಡ್ತೇನೆ ಅಂತ ಹೇಳ್ಯಾರ, ನಾವೆಲ್ಲಾರು ಹೊಂಟೇವಿ. ನಿನ್ನೂ ಕರಂಗ್ ಕರೀದ್ರತ್ತ, ಬರ್ತೀಯ ಏನ ಸೇರ್ಕೊಂತಿ ಏನನ್ನೋದು ಗೊತ್ತಿಲ್ಲ, ಕರೆದ್ ವಿಚಾರಿಸಿರತ್ತ ಅಂತೇಳಿ ನೀನ್ ಕರೆದ್ವಿ. ಸೇರ್ಕೊಂತೇನೆ ಅವ ಪರಕ್ಕ, ಯಾಕೆ ಸೇರ್ಕೊಳಂಗಿಲ್ಲ ಸಂಘಕ್ಕೆ? ಎಟ್ರ ಆಗಲಿ ಉಳಿತೈತ್ವಾ ಅದು ತುಂಬಾಕ. ವಾರಾರ ಆಗಲಿ, ತಿಂಗಳದರ ಆಗಲಿ, 100 ರೂಪಾಯಿರ ಆಗಲಿ, 50 ರೂಪಾಯಿರ ಆಗಲಿ, ತುಂಬಿದ್ರ ಅಷ್ಟು ಇದ್ದ ಬಿಟ್ಟಿರ್ತೈತಿ ಹಿಂದೆ. ಯಾವಾಗ ಶುರುವಾಗೈತೆ ಅಂತ? ಮತ್ತೆ ಇನ್ನು ದಣೇ ದಮ್ ಅಂತೇಳಿ ಕಾಲು ಇಡಾಕತ್ತೇವಿ ಸಂಘಕ್ಕ. ನಿನ್ನ ಕರೆದ್ರಾತ, ವಿಚಾರ ತಿಳಿಸಿದ್ರ ನೀನು ಬರ್ತಿ ಅಂತೇಳಿ ಕರೆದ್ವಿ. ಎಲ್ಲಿ ಶುರು ಮಾಡಾಕತ್ತೀರಿ? ಗುಡ್ಯಾಗ ಶುರು ಮಾಡಾತ್ತೀರಿ ಏನ ಅಂಗನವಾಡ್ಯಾಗ ಶುರು ಮಾಡಾತ್ತೀರಿ? ಇವ ಗುಡ್ಯಾಗೂ ಅಲ್ಲ, ಅಂಗನವಾಡ್ಯಾಗೂ ಅಲ್ಲ, ಮಂಗ್ಳೀರ್ ಮನ್ಯಾಗ ಚಾಲೂ ಮಾಡಾತ್ತೀವಿ. ಬಾ ಹೋಗೋಣ. ಮಂಗ್ಳೀರ್ ಮನೆಗೆ ಹೋದಿಲ್ಲ, ಬರ್ತೇನೆ, ಒಂದಿಟ್ಟು ಅನ್ನ ಕಿಟ್ಟೇನಿ, ಅದ್ ನಿಮರ್ಸಿ ನಾ ಆಮೇಲೆ ಬರ್ತೇನೆ, ಹೋಗಿರ್ ಪರಕ್ಕ. ಆತ್ ತಗೋ ಬಾ.